ಈ ಸ್ಟಾಕ್ನ ಚೆಕ್ ಮಾಡಿ, Manipulation, participation and volume confirmation ಈ ಮೂರು ಒಟ್ಟಿಗೆ ಎಲ್ಲಿ ಬಂದಿರುತ್ತೋ ಆ ಲೊಕೇಶನ್ ನಾವು ಸ್ಮಾರ್ಟ್ ಮನಿ ಎಂಟ್ರಿ ಝೋನ್ ಅಂತ ಕರಿತೀವಿ. ಒನ್ಸ್ ಸ್ಮಾರ್ಟ್ ಮನಿ ಅನ್ನೋದು ಎಂಟ್ರಿ ಆದ್ಮೇಲೆ ಅಲ್ಲಿಂದಾನೇ ಒಂದು ಬಿಗ್ ಮೂವ್ ಅನ್ನೋದು ಬರುತ್ತೆ. ಈ stock smart money entry zone ಇಂದ ಹೈಯೆಸ್ಟ್ ಪಾಯಿಂಟ್ಗೆ ಕಂಪೇರ್ ಮಾಡಿದಾಗ 600+% ಮೊಮೆಂಟಮ್ ಕೊಟ್ಟಿದೆ. ಹಾಗೇನೆ ಈ ಸ್ಟಾಕ್ನು ಸಹ ಚೆಕ್ ಮಾಡಿ, ಸ್ಮಾರ್ಟ್ ಮನಿ ಎಂಟ್ರಿ ಝೋನ್ ಇಂದ ಹೈಯೆಸ್ಟ್ ಪಾಯಿಂಟ್ಗೆ ಕಂಪೇರ್ ಮಾಡಿದ್ರೆ 300+% ಮೊಮೆಂಟಮ್ ಕೊಟ್ಟಿದೆ. ಸ್ಕ್ಯಾನರ್ನ ಯೂಸ್ ಮಾಡಿಕೊಂಡು ಜಸ್ಟ್ ಒನ್ ಸಿಂಗಲ್ ಕ್ಲಿಕ್ ಅಲ್ಲಿ ಯಾವ ಸ್ಟಾಕ್ ಅಲ್ಲಿ ಸ್ಮಾರ್ಟ್ ಮನಿ ಎಂಟ್ರಿ ಆಗ್ತಾ ಇದೆ ಅನ್ನೋದನ್ನ ಈಸಿಯಾಗಿ ಐಡೆಂಟಿಫೈ ಮಾಡಿ. Hi, I am Chalapathi, founder of TSM Innovations, experienced technical analysis trainer and NISM certified. ಕಳೆದ 5 ವರ್ಷಗಳಿಂದ ಟೆಕ್ನಿಕಲ್ ಅನಾಲಿಸಿಸ್ ನ ಟೀಚ್ ಮಾಡ್ತಾ ಇದ್ದೀನಿ. ಪ್ಯಾನ್ ಇಂಡಿಯಾ ವ್ಯಾಪ್ತಿಯಲ್ಲಿ ಸಾವಿರಾರು ಸ್ಟೂಡೆಂಟ್ಸ್ಗೆ ಟ್ರೈನಿಂಗ್ ಕೊಟ್ಟಿದ್ದೀನಿ. ಸ್ನೇಹಿತರೆ, ದಿನಕ್ಕೆ ಜಸ್ಟ್ 3ರಿಂದ 5 ನಿಮಿಷ ಟೈಮ್ ಸ್ಪೆಂಡ್ ಮಾಡಿ ಸ್ಟಾಕ್ ಮಾರ್ಕೆಟ್ ಅಲ್ಲಿ ಒಂದು ಕನ್ಸಿಸ್ಟೆಂಟ್ ಇನ್ಕಮ್ ಜನರೇಟ್ ಮಾಡ್ಬೇಕು ಅನ್ಕೊಂಡಿದ್ದೀರಾ? ಹಾಗಿದ್ರೆ ನಮ್ಮ ಅಪ್ಕಮಿಂಗ್ ಫ್ರೀ 1 ಅವರ್ ಮಾಸ್ಟರ್ ಸೆಷನ್ಗೆ ಜಾಯ್ನ್ ಆಗಿ. ಕೆಳಗೆ ಕೊಟ್ಟಿರೋ ಲಿಂಕ್ ನ ಕ್ಲಿಕ್ ಮಾಡಿ ಈಗಲೇ ರಿಜಿಸ್ಟರ್ ಮಾಡ್ಕೊಳ್ಳಿ. ಮಾಸ್ಟರ್ ಸೆಷನ್ ಭೇಟಿಯಾಗೋಣ. See you. ಸ್ನೇಹಿತರೆ, ಈ ವಿಡಿಯೋನಲ್ಲಿ ನಾವು ನಮ್ಮ ಅಕೌಂಟ್ PROFILE ಮತ್ತು ಅದರ ಡೀಟೇಲ್ಸ್ ಬಗ್ಗೆ ತಿಳ್ಕೊಳ್ಳೋಣ. ಲೆಟ್ಸ್ ನಿಮಗೆ ಅಕೌಂಟ್ ಡೀಟೇಲ್ಸ್ ಬಂದು ಇಲ್ಲಿ LJ ಅಂತ ಇದೆಯಲ್ಲ, ಅದು ನಿಮ್ಮ ಅಕೌಂಟ್ ID ಆಗಿರುತ್ತೆ. ಸೊ ಇಲ್ಲಿ ನಿಮಗೆ ಫಸ್ಟ್ ಒನ್ ಬಂದು ನಿಮಗೆ ನೇಮ್ ಮತ್ತು ಇಮೇಲ್ ID ತೋರಿಸುತ್ತೆ ಟಾಪಲ್ಲಿ. ಆದ್ಮೇಲೆ ಮೈ PROFILE ಅಂತ ಕಾಣಿಸ್ತಿದೆಯಲ್ಲ, ಸೊ my PROFILE ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಸೊ my PROFILE ಮೇಲೆ ಕ್ಲಿಕ್ ಮಾಡಿದಾಗ ಫಸ್ಟ್ ನೀವು ನಿಮ್ಮ ಫೋಟೋನ ಅಪ್ಡೇಟ್ ಮಾಡ್ಕೋಬೋದು. ನೀವು ಯಾವ ಫೋಟೋ ಬೇಕಾದ್ರೆ ಆ ಫೋಟೋನ ನೀವು ಅಪ್ಲೋಡ್ ಮಾಡ್ಕೋಬೋದು. ಇಲ್ಲಿ ಚೇಂಜ್ ಫೋಟೋ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನಿಮಗೆ ನಿಮ್ಮ ಫೋಟೋ ಯಾವ್ದು ನಿಮ್ಗೆ ಚೆನ್ನಾಗಿದೆಯೋ ಆ ಫೋಟೋನ ನೀವು ಅಪ್ಡೇಟ್ ಮಾಡ್ಕೊಳ್ಳಿ. ಅಂದ್ರೆ ನಿಮ್ಗೆ ನಿಮ್ಮ ಬೇಸಿಕ್ ಇನ್ಫಾರ್ಮೇಷನ್ ಅಂದರೆ ನಿಮ್ಮ ಅಕೌಂಟ್ ಇನ್ಫಾರ್ಮೇಷನ್ ಇರುತ್ತೆ ಇಲ್ಲಿ. Support code and support code view code ಅದು ಬರುತ್ತೆ ಅಲ್ಲಿ. ಆ್ಯಂಡ್ ಬ್ಯಾಂಕ್ ಅಕೌಂಟ್ ಡೀಟೇಲ್ಸು, ಇದು ನಿಮ್ಮ bank account, email ID, PAN number, phone number, ಓಕೆನಾ? ಅಂದರೆ ಯಾವ ಫೋನ್ ನಂಬರಿಂದ ಎಂಡ್ ಆಗ್ತದೆ, and email ID, PAN number ಯಾವುದು ಎಂಡ್ ಆಗ್ತದೆ, ಆ್ಯಂಡ್ ಇಮೇಲ್ ID ಯಾವುದು ಅಂತ ನಿಮ್ಗೆ ತೋರಿಸುತ್ತೆ. ಆ್ಯಂಡ್ ಅಕೌಂಟ್ ನಂಬರು ಯಾವ ಅಕೌಂಟ್ ನಂಬರಿಂದ, ಅಂದರೆ ಯಾವ ಅಕೌಂಟ್ ನಮ್ಮದು ಕನೆಕ್ಟ್ ಆಗಿದೆ ಡಿಮ್ಯಾಟ್ ಅಕೌಂಟ್ಗೆ. Then ಬಂದು ಡಿಮ್ಯಾಟ್ ಅಕೌಂಟು, ಇದು ನಿಮಗೆ ಡಿಮ್ಯಾಟ್ ಅಕೌಂಟ್ದು BO ಅಂತ ಬರುತ್ತೆ. ಇದು ಏನಕ್ಕೆ ಯೂಸ್ ಮಾಡ್ತೀವಿ ಅಂತಂದರೆ, ಈ ಟಿ ಪಿನ್ ಇದೆಯಲ್ವ, ಆ ಟಿ ಪಿನ್ನ ರೀಜನ್ರೇಟ್ ಮಾಡೋಕ್ಕೆ ನಾವು ಇದನ್ನ ಯೂಸ್ ಮಾಡೋಕ್ಕೆ. ನಾನು ಟಿ ಪಿನ್ ಮರ್ತು ಹೋಗಿದ್ದೀನಿ, ಬಟ್ ನಾನು ಟಿ ಪಿನ್ ಮತ್ತೆ ರೀಜನ್ರೇಟ್ ಮಾಡಬೇಕು. ಅವಾಗ ನಾವು ಈ BO ಅನ್ನೋ ನಂಬರ್ನ ಯೂಸ್ ಮಾಡಿಕೊಂಡು ನಾವು ಅದನ್ನ ಮಾಡ್ತೀವಿ. ಮತ್ತು ಸೆಗ್ಮೆಂಟ್ಸ್ ಎನೇಬಲ್ ಆಗಿರೋದು, ನಾನು ಯಾವ ಯಾವ ಸೆಗ್ಮೆಂಟಲ್ಲಿ ನಾನು ಟ್ರೇಡ್ ಮಾಡ್ಬೋದು ಅಂತ ಹೇಳ್ಬಿಟ್ಟು NSE, BSE, MF ಅಂದರೆ National Stock Exchange, Bombay Stock Exchange ಮತ್ತು ಮ್ಯೂಚುವಲ್ FUNDS, ಈ ಮೂರಲ್ಲಿ ನನಗೆ ಸೆಗ್ಮೆಂಟ್ಸ್ ಎನೇಬಲ್ ಆಗಿದೆ ಟ್ರೇಡ್ ಮಾಡೋಕ್ಕೆ. ನೆಕ್ಸ್ಟ್ ಬಂದು ಡಿಮ್ಯಾಟ್ ಅಥರೈಸೇಷನ್, ಇದನ್ನ EDS ಅಂತ ಕರಿತೀವಿ. EDS ಅಂತಂದ್ರೆ ಎಲೆಕ್ಟ್ರಾನಿಕ್ ಡೆಲಿವರಿ ಇನ್ಸ್ಟ್ರಕ್ಷನ್ ಸ್ಲಿಪ್ ಅಂತ ಕರಿತೀವಿ. ಅಂದ್ರೆ ಎಲೆಕ್ಟ್ರಾನಿಕ್ ಮುಖಾಂತರ ಯಾವುದೇ ಫಿಸಿಕಲ್ ಡೆಲಿವರಿ ಇಲ್ಲ, ಎಲೆಕ್ಟ್ರಾನಿಕ್ ಡೆಲಿವರಿ ಆಗುತ್ತೆ. ಸೊ ಅದನ್ನ ಇನ್ಸ್ಟ್ರಕ್ಷನ್ ಸ್ಲಿಪ್ ಅಂದ್ರೆ ಎಲೆಕ್ಟ್ರಾನಿಕ್ ಡೆಲಿವರಿ ಇನ್ಸ್ಟ್ರಕ್ಷನ್ ಸ್ಲಿಪ್ ಅನ್ನೋದು ನಮಗೆ ಆಕ್ಟಿವೇಟ್ ಆಗಿದೆ.
ನೆಕ್ಸ್ಟ್ ಬಂದು ಸೆಟ್ಟಿಂಗ್ಸ್. ಸೆಟ್ಟಿಂಗ್ಸ್ ಅಲ್ಲಿ ತುಂಬಾ ಇಂಪಾರ್ಟೆಂಟ್ ಸ್ನೇಹಿತರೆ, ನಿಮಗೆ ಚಾರ್ಟ್ IQ ಅಂತ ಇರುತ್ತೆ, ಅಂತ ಟ್ರೇಡಿಂಗ್ ವ್ಯೂ ಅಂತ ಇರುತ್ತೆ. ಸೊ ನಾನು ಯೂಸ್ ಮಾಡೋದು ಯಾವಾಗೂ ಟ್ರೇಡಿಂಗ್ ವ್ಯೂ ಅಂತ, because trading view ಅನ್ನೋ ಒಂದು ಪ್ಲಾಟ್ಫಾರ್ಮು ಕೈಟ್ ಜೆರೋದಲ್ಲಿ ಇಂಟಿಗ್ರೇಷನ್ ಆಗಿರೋದ್ರಿಂದ ಸೊ ಆ ಚಾರ್ಟ್ಸ್ ನಿಮಗೆ ತುಂಬಾ ಯೂಸರ್ ಫ್ರೆಂಡ್ಲಿ ಇರುತ್ತೆ ಯೂಸ್ ಮಾಡೋಕ್ಕೆ. ಅದೇ ಚಾರ್ಟ್ IQ ಅಂತಂದ್ರೆ ಇದು ಜೆರೋಧಾ ಡೆವಲಪ್ ಮಾಡಿರುವಂಥ ಚಾರ್ಟ್ಸ್. ಕೆಲವರು ಯೂಸ್ ಮಾಡ್ತಾರೆ CPR ಅಥವಾ ಕೆಲವೊಂದಷ್ಟು ಇಂಡಿಕೇಟರ್ಸ್ ಇಂಪಾರ್ಟೆಂಟ್ ಒಂದು. ಸೊ ಆ ಇಂಡಿಕೇಟರ್ಸ್ನ ಯೂಸ್ ಮಾಡಕ್ಕೆ ಏನು ಮಾಡ್ತಾರೆ, ಚಾರ್ಟ್ IQ ನಲ್ಲಿ ಮಾತ್ರ ಆ ಇಂಡಿಕೇಟರ್ ಸಿಗುತ್ತೆ. ಟ್ರೇಡಿಂಗ್ ವ್ಯೂ ಅಲ್ಲಿ ಇಲ್ಲಿ ನಾನು ಚೂಸ್ ಮಾಡ್ಕೊಂಡ್ರೆ ಸಿಗಲ್ಲ. CPR ಅನ್ನೋ ಒಂದು ಇಂಡಿಕೇಟರು ಮತ್ತೆ ನಾರ್ಮಲ್ ಪೈವೋಟ್ ಇಂಡಿಕೇಟರು. ಸೊ ಒಂದಷ್ಟು ಇಂಡಿಕೇಟರ್ಸ್ ಚಾರ್ಟ್ IQ ನಲ್ಲಿ ಸಿಗೋದ್ರಿಂದ ಕೆಲವರು ಅದನ್ನ ಪ್ರಿಫರ್ ಮಾಡ್ತಾರೆ. ಇನ್ನು ಕೆಲವರು ಯಾವಾಗ ಜೆರೋಧಾ ಇಂಟ್ರೊಡ್ಯೂಸ್ ಮಾಡಿದ್ರು ಅವತ್ತಿಂದಾನು ಚಾರ್ಟ್ IQಗೆ ಏನು ತುಂಬಾ ಯೂಸರ್ ಫ್ರೆಂಡ್ಲಿ ಅಡಿಕ್ಟ್ ಆಗಿರ್ತಾರೆ. ಸೊ ಅವರೆಲ್ಲರೂ ಚಾರ್ಟ್ IQ use ಮಾಡ್ತಾರೆ. ನೀವು ಡಿಮ್ಯಾಟ್ ಅಕೌಂಟ್ ಓಪನ್ ಮಾಡಿದಾಗ ಫಸ್ಟ್ ಟೈಮ್ ನೀವು ಚಾರ್ಟ್ಸ್ ಓಪನ್ ಮಾಡಿದಾಗ ನಿಮಗೆ ಚಾರ್ಟ್ IQನೇ ಎನೇಬಲ್ ಆಗಿರುತ್ತೆ. ಬಟ್ ಟ್ರೇಡಿಂಗ್ ತುಂಬಾ ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಅಡ್ವಾನ್ಸ್ ವರ್ಷನ್ ಇದೆ ಅಂಡ್ ಅವ್ರದ್ದು ಫಾಸ್ಟ್ ಇರುತ್ತೆ, ಪ್ರತಿಯೊಂದು ಫೀಚರು ತುಂಬಾ ಯೂಸರ್ ಫ್ರೆಂಡ್ಲಿ ಇರುತ್ತೆ, ಲೇಔಟ್ಸ್ ಚೆನ್ನಾಗಿರುತ್ತೆ. ಸೊ ಅದಕ್ಕೆ ನಾನೇನು ಮಾಡ್ತೀನಿ ಅಂದ್ರೆ ಟ್ರೇಡಿಂಗ್ ವ್ಯೂ ಯಾವತ್ತೂ ಪ್ರಿಫರ್ ಮಾಡ್ತೀನಿ. ಸೊ ನೀವು ಅದನ್ನೇ ಯೂಸ್ ಮಾಡಿ, ತುಂಬಾ ಚೆನ್ನಾಗಿರುತ್ತೆ ನೀವು ಇನ್ನು ಅನಾಲಿಸಿಸ್ ಮಾಡೋಕ್ಕೆ. ನೆಕ್ಸ್ಟ್ ಬಂದು ಥೀಮ್ ಅಂತ ಕರಿತೀವಿ. ಥೀಮ್ ಅಂತಂದ್ರೆ ಕೆಲವರು ಈಗ ಬ್ಯಾಕ್ ಗ್ರೌಂಡ್ ಇದೆಯಲ್ವಾ, ಈ ಬ್ಯಾಕ್ ಗ್ರೌಂಡ್ ನನ್ಗೇನಿದೆ ವೈಟ್ ಕಲರ್ ಇದೆ, ಕೆಲವ್ರಿಗೆ ಡಾರ್ಕ್ ಇಷ್ಟ, ಓಕೆ ನಾ ಬ್ಲ್ಯಾಕ್ ಕಲರ್ ಇಷ್ಟ ಕೆಲವ್ರಿಗೆ. ಸೊ ಅವಾಗ ನೀವು ಡಾರ್ಕ್ನ ಚೂಸ್ ಮಾಡಿದ್ರೆ ನಿಮ್ಗೆ ಎಂಟೈರ್ ಪ್ಲಾಟ್ಫಾರ್ಮ್ ಒಂದು ಡಾರ್ಕ್ ಅಲ್ಲಿ ಇರುತ್ತೆ. ಸೊ ನಿಮಗೆ ಪ್ರತಿಯೊಂದು ನೀವು ಹೋಲ್ಡಿಂಗ್ಸ್ ಹೋಗ್ಬಿಟ್ಟು ನೀವು ಹೋಲ್ಡಿಂಗ್ಸ್ನ ಡಾರ್ಕ್ ಅಲ್ಲೇ ನೋಡ್ಬೋದು, ನಿಮ್ಗೆಲ್ಲ ಅಲ್ಲಿ ಅಪ್ಡೇಟ್ ಆಗುತ್ತೆ. ಪೊಸಿಷನ್ಸ್ ನೀವು ಡಾರ್ಕ್ ಅಲ್ಲೇ ನೋಡ್ಬೋದು, ಪ್ರತಿಯೊಂದು ನಿಮ್ಗೆ ಕಂಪ್ಲೀಟ್ ಡಾರ್ಕ್ ಆಗ್ಬಿಡುತ್ತೆ. ಚಾರ್ಟ್ ಓಪನ್ ಮಾಡಿದ್ರೆ ನಿಮ್ಗೆ ಚಾರ್ಟ್ಸ್ ಈ ತರ ಅಪ್ಡೇಟ್ ಆಗಿದೆ. ನೀವು ಇದನ್ನು ಬೇಕಾದ್ರೂ ಡಾರ್ಕ್ ಸೆಟ್ ಮಾಡ್ಕೋಬಹುದು. ನಿಮ್ಗೆ ಸೆಟ್ಟಿಂಗ್ಸ್ ಅಂತ ಇರುತ್ತೆ, ಇಲ್ಲಿ ಕಾಣಿಸ್ತಿದಿಲ್ಲ ಸೆಟ್ಟಿಂಗ್ಸ್. ಅಲ್ಲಿ ಹೋಗ್ಬಿಟ್ಟು ನೀವು ಕ್ಯಾನ್ವಾಸ್ ಅನ್ನೋ ಒಂದು ಆಪ್ಷನ್ ಅಲ್ಲಿ ನಿಮ್ಗೆ ಬ್ಯಾಕ್ ಗ್ರೌಂಡ್ ಅಂತ ಇದೆ. ಬ್ಯಾಕ್ ಗ್ರೌಂಡ್ ಅಲ್ಲಿ ಹೋಗ್ಬಿಟ್ಟು ನೀವು ಯಾವ್ದು ಬೇಕಾದ್ರೂ ನೀವು ಸೆಟ್ ಮಾಡ್ಕೋಬಹುದು. ಲೆಟ್ಸ್ ನನಗೆ ಬ್ಲ್ಯಾಕ್ ಬೇಕು, ಇಲ್ಲ ಏನು ಬ್ಲೂ ಬೇಕು, ಇಲ್ಲ ಪರ್ಪಲ್ ಬೇಕು. ಸೊ ನಿಮ್ಗೆ ಯಾವ ಕಲರ್ ಚೂಸ್ ಮಾಡ್ಕೊಂತೀರೋ ಆ ಕಲರ್ ಬಂದು ನಿಮಗೆ ಬ್ಯಾಕ್ ಗ್ರೌಂಡ್ ಇಲ್ಲಿ ಕ್ಯಾಂಡಲ್ಸ್ ಇದಿಲ್ವಾ ಅದ್ರ ಹಿಂದ್ಗಡೆ ರಿಫ್ಲೆಕ್ಟ್ ಆಗುತ್ತೆ. ಲೆಟ್ಸ್ ನಾನು ನಿಮ್ಗೆ ಒಂದು ಕಲರ್ನ ಚೂಸ್ ಮಾಡ್ಕೊಂಡು ತೋರಿಸ್ತೀನಿ. ಲೆಟ್ಸ್ ಇವಾಗ ನಾನು ಗ್ರೀನ್ ತಗೊಂಡಿದ್ದೀನಿ ನೋಡಿ, ನಿಮ್ಗೆ ಗ್ರೀನ್ ರಿಫ್ಲೆಕ್ಟ್ ಆಗೋಯ್ತು. ಇಲ್ಲ ಲೆಟ್ಸ್ ನಾನು ಗ್ರೇ ತಗೊಂತೀನಿ ನೋಡಿ, ಗ್ರೇ ರಿಫ್ಲೆಕ್ಟ್ ಆಗ್ತದೆ. ಓಕೆನಾ? ಸೊ ನಿಮ್ಗೆ ಯಾವ ಕಲರ್ ಬೇಕೋ ಆ ಕಲರ್ನ ಚೂಸ್ ಮಾಡ್ಕೊಳ್ಳಿ. ನನಗೆ ಡಿಫಾಲ್ಟ್ ಬೇಕಾಗಿರೋದ್ರಿಂದ ಸೊ ನಾನು ಸಾಲಿಡೇ ತಗೊಂತಿದ್ದೀನಿ ಆ್ಯಂಡ್ ಡಿಫಾಲ್ಟ್ಸ್ ತಗೊಂತಿದ್ದೀನಿ, ಅಂದರೆ ವೈಟೇ ತಗೊಂತಿದ್ದೀನಿ ಬ್ಯಾಕ್ ಗ್ರೌಂಡು. ಕ್ಲಿಕ್ ಆನ್ ಓಕೆ. ಓಕೆನಾ? ಸೊ ಓಕೆ, ಸೊ ನಮ್ಗೆ ವೈಟ್ ಕಲರೇ ಚೆನ್ನಾಗಿದೆ ನೋಡೋಕ್ಕೆ. ಸೊ ಅದಕ್ಕೆ ನಾನು ವೈಟ್ ಕಲರ್ ಇಟ್ಕೊಂಡಿದ್ದೀನಿ. ಪ್ಲಸ್ ನನಗೆ ಡಾರ್ಕ್ ಇಷ್ಟ ಆಗಲಿಲ್ಲ, ನನಗೆ ವೈಟೇ ಬೇಕು, ನನಗೆ ನಾರ್ಮಲ್ ಕಲರೇ ಬೇಕಿತ್ತು ಅಂತಂದರೆ ಮತ್ತೆ ನೀವು ನಿಮ್ಮ ಪ್ರೊಫೈಲ್ಗೆ ಹೋಗ್ಬಿಟ್ಟು ಮೈ ಪ್ರೊಫೈಲಲ್ಲಿ ಬಾಟಮಲ್ಲಿ ನಿಮ್ಗೆ ಕಾಣಿಸುತ್ತೆ ಡಿಫಾಲ್ಟ್ ಅಂತ ಹೇಳ್ಬಿಟ್ಟು, ಡಿಫಾಲ್ಟ್ಗೆ ಹೋಗ್ಬಿಟ್ಟು ನೀವು ಕ್ಲಿಕ್ ಮಾಡಿದ್ರೆ ನಿಮಗೆ ನೀಟಾಗಿ ವೈಟ್ ಬ್ಯಾಕ್ಗ್ರೌಂಡ್ ಅನ್ನೋದು ಸೆಟ್ ಆಗುತ್ತೆ. ಸೊ ನಾನು ಲೈಕ್ ಮಾಡೋದು ವೈಟ್ ಬ್ಯಾಕ್ಗ್ರೌಂಡು, ನಂಗೆ ತುಂಬ ಚೆನ್ನಾಗಿರುತ್ತೆ ಅನಾಲಿಸಿಸ್ ಮಾಡೋಕ್ಕೆ. ಇದು ನಿಮ್ಮ ಇಷ್ಟ, ನಿಮ್ಗೆ ಯಾವ ಕಲರ್ ಇಷ್ಟನೋ, ಡಾರ್ಕ್ ಇಷ್ಟ ಆದರೆ ಡಾರ್ಕ್ ಇಟ್ಕೊಳ್ಳಿ, ವೈಟ್ ಇಷ್ಟ ಅಂದರೆ ಡಿಫಾಲ್ಟ್ ವೈಟ್ ಕಲರ್ ಇಷ್ಟ ಆದರೆ ವೈಟ್ ಕಲರ್ ಇಟ್ಕೊಳ್ಳಿ. ನೆಕ್ಸ್ಟ್ ಬಂದು ಸೆಷನ್ಸು. ಈ ಸೆಷನ್ಸ್ ಅಲ್ಲಿ ಕಾಯಿನ್ ವೆಬ್ ಅಂತ ಇವ್ರದ್ದೊಂದು ಮ್ಯೂಚುವಲ್ ಫಂಡ್ಸ್ ಪ್ಲಾಟ್ಫಾರ್ಮ್ ಇದೆ, ಅದ್ರದ್ದೊಂದು ಕಾಯಿನ್ ವೆಬ್ ಅಪ್ಲಿಕೇಶನ್. ಮತ್ತೆ ಕೈಟ್ ಆಂಡ್ರಾಯ್ಡ್ ಅಂತ ಇದೆ. ಕೈಟ್ ಆಂಡ್ರಾಯ್ಡ್ ಅಂದ್ರೆ ನಾವು ಪ್ಲೇಸ್ಟೋರ್ ಹೋಗ್ಬಿಟ್ಟು ಮೊಬೈಲಲ್ಲಿ ಡೌನ್ಲೋಡ್ ಮಾಡುವಂತ ಒಂದು ಅಪ್ಲಿಕೇಶನ್ ಬಂದು ಕೈಟ್ ಆಂಡ್ರಾಯ್ಡ್ ಆಗಿರುತ್ತೆ. ನೆಕ್ಸ್ಟ್ ಬಂದು ಕೈಟ್ ವೆಬ್ ಅಂತ ನಾವೀಗ ಇದು ಯೂಸ್ ಮಾಡ್ತಿದ್ದೀವಲ್ಲ ಸ್ನೇಹಿತರೆ, ಇದು ಬಂದು ಕೈಟ್ ವೆಬ್ ಅಂತ ಕರಿತೀವಿ. ನೆಕ್ಸ್ಟ್ ಬಂದು ಕ್ಯಾಶಿಯರ್ ಅಂತ ಅವ್ರದ್ದೊಂದು ಆ್ಯಪ್, CONSOLE ಅಂತ ಅವ್ರ ರಿಪೋರ್ಟ್ಸ್ ಎಲ್ಲ ಡೌನ್ಲೋಡ್ ಮಾಡಕ್ಕೆ ಒಂದು ಅಪ್ಲಿಕೇಶನ್ ಇದೆ, ಒಂದು ಸೈಟ್ ಇದೆ. ಸೊ ಇದಿಷ್ಟು ಅಪ್ಲಿಕೇಶನ್ಸ್ ನಾನು ಒನ್ ಟೈಮ್ ಲಾಗೌಟ್ ಮಾಡಬೇಕು ಅಂದ್ರೆ ನಂಗೆ ಗೊತ್ತಿಲ್ದಿರ ಬೇರೆ ಎಲ್ಲೋ ಲಾಗಿನ್ ಆಗ್ಬಿಟ್ಟಿದ್ದೀನಿ, ಇಲ್ಲ ನಂಗೆ ಗೊತ್ತಿಲ್ದಿರ ಏನು ಟೂ ಡಿಫ್ರೆಂಟ್, ಅದು ಬೇಸಿಕಲಿ ಒಂದ್ರಲ್ಲಿ ಲಾಗಿನ್ ಆದ್ರೆ ಆಟೋಮೆಟಿಕ್ ಇನ್ನೊಂದ್ರಲ್ಲಿ ಎಕ್ಸಿಟ್ ಆಗುತ್ತೆ. ಬಟ್ ನೀವೇನಾದ್ರೂ ಒನ್ ಟೈಮ್ ಲಾಗೌಟ್ ಬೇಕು, ನಂಗೆ ಇದೆಲ್ಲ ಕ್ಲೋಸ್ ಮಾಡ್ಬೇಕಂತ ನೀವೇನಾದ್ರೂ ಡಿಸೈಡ್ ಮಾಡಿದ್ರೆ ಕ್ಲಿಯರ್ ಆಲ್ ಅಂತ ಕೊಡಿ. ಅವಾಗ ನಿಮ್ಗೆ ಕೇಳುತ್ತೆ, "Are you sure you want to clear all your sessions?" ಅಂತ ಕೇಳುತ್ತೆ. "This will log out from here and other active sessions across apps" ಅಂತ. ಅಂದ್ರೆ ನಿಮ್ಮ ಆಪ್ಸು ಮತ್ತೆ ನಿಮ್ಮ ಮೊಬೈಲ್ ಅಪ್ಲಿಕೇಶನ್ ಇಂದ ಹಿಡಿದು ವೆಬ್ ಅಪ್ಲಿಕೇಶನ್ಸ್ ಎಲ್ಲಾನು ಅಟ್ ಎ ಟೈಮ್ ಲಾಗೌಟ್ ಆಗುತ್ತೆ. ನೀವು ಲಾಗೌಟ್ ಆಗ್ಬೇಕಾ ಅಂತ ಕೇಳ್ತಾ ಇದೆ ಅದು. ಸೊ ನನ್ಗೆ ಇವಾಗ ಲಾಗೌಟ್ ಆಗೋ ಅವಶ್ಯಕತೆ ಇಲ್ಲ. If in case ನಿಮ್ಗೆ ಆ ಥರ ಏನಾದರೂ ರಿಕ್ವೈರ್ಮೆಂಟ್ ಇದೆ, ನೀವು ಅದನ್ನ ಕ್ಲಿಕ್ ಆನ್ ಓಕೆ ಕೊಡಿ. ಅಟ್ ಎ ಟೈಮ್ ಅಲ್ಲಿ ಒನ್ ಶಾಟ್ ಅಲ್ಲಿ ಎಲ್ಲಾ ಅಪ್ಲಿಕೇಶನ್ಸ್ ನಿಮ್ಮನ್ನ ಲಾಗೌಟ್ ಮಾಡುತ್ತೆ. ಸೊ ಇದಿಷ್ಟು ಬಂದು ಸೆಷನ್ಸ್ ಸ್ನೇಹಿತರೆ. ಇದಿಷ್ಟು ನಾವು ತಿಳ್ಕೊಂಡಿದ್ದು ಬಂದು ಪ್ರೊಫೈಲ್ ಸೆಕ್ಷನ್, ಅಂದ್ರೆ ಮೈ ಪ್ರೊಫೈಲ್ ಅಲ್ಲಿ ಏನೆಲ್ಲ ಇದೆ ಅಂತ ಹೇಳ್ಬಿಟ್ಟು. ನೆಕ್ಸ್ಟ್ ಬಂದು ಕನ್ಸೋಲೆ. ಕನ್ಸೋಲೆ ಅನ್ನೋದನ್ನ ನಾನು ಡೀಟೇಲ್ಡ್ ಆಗಿ ವಿಡಿಯೋ ಮಾಡ್ತೀನಿ. ಈಗ ನಿಮ್ ಜಸ್ಟ್ ಒಂದು ಡೆಮೋ ತೋರಿಸ್ಕೊಡ್ತೀನಿ ಯಾವ ತರ ಯೂಸ್ ಮಾಡೋದಂತ. ಸೊ ಕನ್ಸೋಲ್ ಅನ್ನೋದು ಬಂದು ಇದು ಒಂದು ಪ್ಲಾಟ್ಫಾರ್ಮ್ ಇದು. ನೀವಿಲ್ಲಿ ಅಕೌಂಟ್ಸ್ ರಿಪೋರ್ಟ್ಸ್ ನ ಡೌನ್ಲೋಡ್ ಮಾಡ್ಬೋದು. ನಾನು ಲಾಸ್ಟ್ ಒನ್ ಇಯರ್ ಅಲ್ಲಿ ನನ್ನ ಪ್ರಾಫಿಟ್ ಎಷ್ಟು, ಲಾಸ್ಟ್ 6 ಮಂತ್ಸ್ ಅಲ್ಲಿ ಪ್ರಾಫಿಟ್ ಎಷ್ಟು, ಲಾಸ್ಟ್ 3 ಮಂತ್ಸ್ ಅಲ್ಲಿ ಪ್ರಾಫಿಟ್ ಎಷ್ಟು ಅಂತ. ಮತ್ತೆ ಪೋರ್ಟ್ಫೋಲಿಯೋನ ಚೆಕ್ ಮಾಡ್ಕೋಬಹುದು, ಪೋರ್ಟ್ಫೋಲಿಯೋ ಹೋಲ್ಡಿಂಗ್ಸ್ ನಂದು ಎಷ್ಟಿದೆ. ಅಂಡ್ ಅದು ಒಂದು ಬೇಸ್ ಪೈ ಚಾರ್ಟ್ ಮೇಲೆ ತೋರಿಸ್ತಾನೆ. ಈಕ್ವಿಟಿ, ಡೆಪ್ಟು, ಮ್ಯೂಚುವಲ್ ಫಂಡ್ಸ್ ಎಲ್ಲ ಕಂಬೈನ್ ಮಾಡಿಬಿಟ್ಟು ನೋಡಿ, ಈ ತರ ಒಂದು ರೌಂಡ್ ಚಾರ್ಟ್ಸ್ ಅಲ್ಲಿ ತೋರಿಸ್ತಾನೆ. ಸೊ ನಮಗೆ ಇಲ್ಲಿ ನೀವು ಅಬ್ಸರ್ವ್ ಮಾಡಿ, ವಿತ್ ಇಂಡೈಸಸ್, ಅಂದ್ರೆ ರಿಯಲ್ ಎಸ್ಟೇಟ್ ಸೆಕ್ಟರ್ ಅಲ್ಲಿ ನಂದು 48% ಅಮೌಂಟು ಡೆಪ್ಲಾಯ್ ಆಗಿದೆ. ಇಂಡಸ್ಟ್ರಿಯಲ್ ಅಲ್ಲಿ 35%, ಫೈನಾನ್ಷಿಯಲ್ಸ್ ಅಲ್ಲಿ 16% ಅಮೌಂಟು ಆ ಜಿಯೋ ಫಿನಾನ್ಸ್ ಅಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದ್ವಲ್ವ, ಅದು ಫಿನಾನ್ಸ್ ಸೆಕ್ಟರ್ ಹೋಗುತ್ತೆ. ರಿಯಲ್ ಎಸ್ಟೇಟ್ ಬಂದು DB reality stock ಹೋಗುತ್ತೆ. ಅಂಡ್ ಇಂಡಸ್ಟ್ರಿಯಲ್ದು ಬಂದು ಅದೇ ಸ್ಟಾಕ್ ವ್ಯಾಸ್ಕಾನ್ ಅಂತ ಇದೆಯಲ್ವ, ಆ ಸ್ಟಾಕು ಇಂಡಸ್ಟ್ರಿಯಲ್ ಇದಕ್ಕೆ ಹೋಗುತ್ತೆ. ಸೊ ಸೆಕ್ಟರ್ ವೈಸ್ ನಿಮಗೆ ಪರ್ಸೆಂಟೇಜ್ ವೈಸ್ ಎಷ್ಟು ಅಮೌಂಟ್ ನಮಗೆ ಅಲೋಕೇಟ್ ಆಗಿದೆ ಅಂತ ತೋರಿಸುತ್ತೆ. ಅಂಡ್ ಆ ಸ್ಟಾಕ್ಸ್ ಯಾವುದು ಅಂತಾನು ತೋರಿಸುತ್ತೆ. ಮತ್ತೆ ಲಾರ್ಜ್ ಕ್ಯಾಪ್ ಅಲ್ಲಿ 16% ಅಮೌಂಟ್, ಅಂದ್ರೆ ಓನ್ಲಿ ಜಿಯೋ ಫಿನಾನ್ಸ್ ಸ್ಟಾಕ್ ಮಾತ್ರ ಹೋಗಿದೆ. ನೆಕ್ಸ್ಟ್ ಸ್ಮಾಲ್ ಕ್ಯಾಪ್ ಅಲ್ಲಿ 83%, ಅಂದ್ರೆ ವ್ಯಾಸ್ಕಾನ್ ಮತ್ತೆ DB reality stocks ಇದೆಯಲ್ವಾ, ಅದು ಸ್ಮಾಲ್ ಕ್ಯಾಪ್ ಅಲ್ಲಿ ಬರುತ್ತೆ. 83% ಫಂಡ್ ಸ್ಮಾಲ್ ಕ್ಯಾಪ್ ಅಲ್ಲಿ ಅಲೋಕೇಟ್ ಆಗಿದೆ. ಸೊ ಇದು ನಿಮಗೆ ಕರೆಂಟ್ ಇದು ತೋರಿಸುತ್ತೆ. At the same time investment value ಹೋದಾಗ, ಇನ್ವೆಸ್ಟೆಡ್ ಹೋದಾಗ, ಸೊ ನಿಮ್ಗೆ ಇನ್ವೆಸ್ಟೆಡ್ ಅಮೌಂಟ್ಸ್ ಡೀಟೇಲ್ಡ್ ಆಗಿ ಆ ಪರ್ಸೆಂಟೇಜ್ ವೈಸ್ ಡೀಟೇಲ್ಡ್ ಆಗಿ ನಿಮಗೆ ತೋರಿಸುತ್ತೆ. ಅಂಡ್ ಈಕ್ವಿಟಿ 100%, ಅಂದ್ರೆ ನಮ್ದೆಲ್ಲ ಅಮೌಂಟ್ ಈಕ್ವಿಟಿನಲ್ಲೇ ಇರೋದ್ರಿಂದ, ಸೊ 100% ಅಮೌಂಟ್ ಈಕ್ವಿಟಿಗೆ ಡೆಪ್ಲಾಯ್ ಆಗಿದೆ ಅಂತ ತೋರಿಸ್ತಾ ಇದೆ. ಅಂಡ್ ಇದು ಈ real estate and industrial, financials ಈ ಚಾರ್ಟ್ ತೋರಿಸುತ್ತೆ. ಅಂಡ್ ಇದು ಬಂದು ಸ್ಟಾಕ್ಸು, ಕ್ಯಾಪು ಮತ್ತೆ ಕರೆಂಟ್ ವ್ಯಾಲ್ಯೂ, ಈ ಎರಡು ಸಾರಿ, ಲಾರ್ಜ್ ಕ್ಯಾಪು, ಸ್ಮಾಲ್ ಕ್ಯಾಪು. ಇಲ್ಲಿ ನೋಡಿ, ಇದು ಗ್ರೇ ಕಲರ್ ಬಂದು ಸ್ಮಾಲ್ ಕ್ಯಾಪು ಅಂಡ್ ಈ ಕಲರ್ ಬಂದು ಲಾರ್ಜ್ ಕ್ಯಾಪ್ ಆಗಿದೆ. ಅಂಡ್ ಇಲ್ಲಿ ಬಂದಾಗ ಈ ಬ್ಲೂ ಕಲರ್ ಬಂದು ಜಿಯೋ ಫಿನಾನ್ಸು, ಅಂಡ್ ಇದು ಬಂದು DB reality, and ಇದು ಬಂದು ನಿಮಗೆ ವ್ಯಾಸ್ಕನ್ದು ಡೀಟೇಲ್ಡ್ ಆಗಿ ನಿಮಗೆ ಚಾರ್ಟ್ಸ್ ಮುಖಾಂತರ ರೌಂಡ್ ಚಾರ್ಟ್ಸ್ ಅಲ್ಲಿ ನಿಮಗೆ ಡೀಟೇಲ್ಡ್ ಆಗಿ ತೋರಿಸುತ್ತೆ. ನೆಕ್ಸ್ಟ್ ಇದು ನಿಮಗೆ P&L unrealised. ನಾನು ನಿಮ್ಗೆ ಹೇಳಿದ್ನಲ್ವಾ, ಅನ್ರಿಲೀಸ್ಡ್ ಅಂದ್ರೆ ನಾವು ಇನ್ನೂ ಬುಕ್ ಮಾಡದೇ ಇರುವಂತ ಪ್ರಾಫಿಟ್ ಇದು. ಸೊ ಒನ್ಸ್ ಇದು ಬುಕ್ ಮಾಡಿದ್ರೆ ನಿಮ್ಗೆ ಇದು ರಿಲೀಸ್ಡ್ ಅಲ್ಲಿ ಬರುತ್ತೆ. ಅದನ್ನು ರಿಪೋರ್ಟ್ಸ್ ಅಲ್ಲಿ ಹೋಗ್ಬಿಟ್ಟು P&L report, tax, Tax on P&L, tax loss on harvesting, downloads, ಇವೆಲ್ಲ ನಿಮ್ಗೆ ಡೀಟೇಲ್ಡ್ ಆಗಿ ಒಂದಷ್ಟು ಇನ್ಫಾರ್ಮೇಷನ್ ಸಿಗುತ್ತೆ. ಸೊ ಅದನ್ನ ಡೀಟೇಲ್ಡ್ ಆಗಿ ಸಪ್ರೇಟ್ ಆಗಿ ತಿಳ್ಕೊಳ್ಳೋಣ. ಫಂಡ್ಸ್ ಅಲ್ಲಿ ಹೋದಾಗ ವಿತ್ಡ್ರಾವಲ್ಸ್ ಮತ್ತು settlement and interest settlement and interest statement and bank mandates ಸಿಗುತ್ತೆ. ಅಂಡ್ ಅಕೌಂಟಲ್ಲಿ ಹೋದಾಗ ಸೇಮ್ ನಿಮ್ಮ ಪ್ರೊಫೈಲಲ್ಲಿ ಏನು ನೋಡಿದ್ರೆ ನಿಮ್ಮ ಕಂಪ್ಲೀಟ್ ಅಕೌಂಟ್ ಡೀಟೇಲ್ಸು ಇಲ್ಲಿ ರಿಫ್ಲೆಕ್ಟ್ ಆಗುತ್ತೆ. ಇದು ಕನ್ಸೋಲೆ. ಇದು ಬೇಸಿಕಲಿ ನಾವು ಏನಕ್ಕೆ ಯೂಸ್ ಮಾಡ್ತೀವಿ ಅಂತಂದ್ರೆ ಓನ್ಲಿ ಫಾರ್ ಟ್ಯಾಕ್ಸ್ ಪರ್ಪಸ್. ಅಂದ್ರೆ ರಿಪೋರ್ಟ್ಸ್ನ ಡೌನ್ಲೋಡ್ ಮಾಡಿ, ಇಲ್ಲಾಂದ್ರೆ ಕುತೂಹಲ ಇರುತ್ತಲ್ವ, ನಾನು ಲಾಸ್ಟ್ ಒನ್ ಇಯರ್ದು ಪ್ರಾಫಿಟ್ ಎಷ್ಟು, ಲಾಸ್ ಎಷ್ಟು, ಲಾಸ್ಟ್ 2 ಇಯರ್ಸ್ ಪ್ರಾಫಿಟ್ ಎಷ್ಟು, ಲಾಸ್ ಎಷ್ಟು, last one month, last 3 months. So day to day trade ಮಾಡುವಾಗ ನಮ್ಗೆ P&L report ಅಂತ ಬೇಕಾಗಿರುತ್ತಲ್ವಾ, ಅದಕ್ಕೆ ನಾವು ಕನ್ಸೋಲೇನ ಯೂಸ್ ಮಾಡ್ತೀವಿ ಬೇಸಿಕಲಿ ಫಾರ್ ರಿಪೋರ್ಟ್ಸ್ ಅಂತ, ಓಕೆನಾ? ರಿಪೋರ್ಟ್ಸ್ ನೋಡಕ್ಕೆ ನಾವು ಯೂಸ್ ಮಾಡ್ತೀವಿ ಕನ್ಸೋಲೇನ. ಕಾಯಿನ್ ಅನ್ನೋದು ಜೆರೋದಾದ ಒಂದು ಮ್ಯೂಚುವಲ್ ಫಂಡ್ ಪ್ಲಾಟ್ಫಾರ್ಮ್. ಸೊ ಅದಕ್ಕೆ ಜೆರೋದಾನ ಇಂಟ್ರೊಡ್ಯೂಸ್ ಮಾಡಿರೋದು ಇದು. ಕಾಯಿನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಹಂಗೆ ಅದೇ ಸೇಮ್ ಮ್ಯೂಚುವಲ್ ಫಂಡ್ಸ್ ಒಂದು ಡ್ಯಾಶ್ ಬೋರ್ಡ್ ಓಪನ್ ಆಗುತ್ತೆ. ಇನ್ವೆಸ್ಟ್ಮೆಂಟ್ ಅಮೌಂಟ್ ಎಷ್ಟು, ಕರೆಂಟ್ ವ್ಯಾಲ್ಯೂ ಎಷ್ಟು, ಪ್ರಾಫಿಟ್ ಅಂಡ್ ಲಾಸ್ ಎಷ್ಟು ಅಂತ ತೋರಿಸುತ್ತೆ. ಮ್ಯಾಂಡೇಟ್ಸ್ ಏನಾದ್ರು ಕೊಟ್ಟಿದ್ರೆ ಮ್ಯಾಂಡೇಟ್ಸ್ ಅಂದ್ರೆ ನಿಮಗೆ ಪ್ರತಿ ತಿಂಗಳು ಅಮೌಂಟ್ ಆಟೋಮೆಟಿಕ್ ಡೆಬಿಟ್ ಆಗೋದು, ಕ್ರೆಡಿಟ್ ಡೆಬಿಟ್ ಆಗೋ ಪ್ರೋಸೆಸ್ ಇರುತ್ತಲ್ವ, ಅದು ಮ್ಯಾಂಡೇಟ್ಸ್ ಅಂತ ಕರಿತೀವಿ. ಒಂದಷ್ಟು ನಾವು ಮ್ಯಾಂಡೇಟ್ ಕೊಡಬೇಕಾಗತ್ತೆ ಮ್ಯೂಚುವಲ್ ಫಂಡ್ಸ್ ಅಲ್ಲಿ. SIP ಮಾಡುವಾಗೆಲ್ಲ ಮ್ಯಾಂಡೇಟ್ ಕೊಡ್ತಾರೆ. ಸೊ ಅದನ್ನ ಮ್ಯಾಂಡೇಟ್ಸ್ ಅಲ್ಲಿ ಸಿಗುತ್ತೆ ನಿಮಗೆ, ಏನೇನು ಮ್ಯಾಂಡೇಟ್ಸ್ ಆಕ್ಟಿವೇಟ್ ಮಾಡ್ಕೊಂಡಿದೆ ಅಂತ. ಟೋಟಲ್ ಇನ್ವೆಸ್ಟ್ಮೆಂಟ್ ಮತ್ತು ಅದ್ರ ವ್ಯಾಲ್ಯೂ ಅನ್ನೋದು ಮ್ಯೂಚುವಲ್ ಫಂಡ್ಸ್ ವ್ಯಾಲ್ಯೂ ನಿಮ್ಗೆ ಇಲ್ಲಿ ರಿಫ್ಲೆಕ್ಟ್ ಆಗುತ್ತೆ. ಸೊ ಇದು ಬಂದು ಮ್ಯೂಚುವಲ್ ಫಂಡ್ಸ್ ಅನ್ನೋದು ತುಂಬಾ ಒಂದು ದೊಡ್ಡ ಪ್ರಾಡಕ್ಟ್. ಎಲ್ಲ ಬ್ಯಾಂಕ್ಸು, ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ಸು ಎಲ್ಲರೂ ಮ್ಯೂಚುವಲ್ ಫಂಡ್ಸ್ ಅಲ್ಲಿ ಡೀಲ್ ಮಾಡ್ತಾರೆ. ಸೊ ಅದೇ ರೀತಿ ಜೆರೋದಾದವರು ಅವ್ರದೇ ಅಂತ ಒಂದು ಮ್ಯೂಚುವಲ್ ಫಂಡ್ ನ ಇಂಟ್ರೊಡ್ಯೂಸ್ ಮಾಡಿದ್ರೆ ಅದು ಕಾಯಿನ್ ಜೆರೋಧಾ ಅಂತ ಹೇಳ್ಬಿಟ್ಟು. ಸೊ ಅದು ನಿಮ್ಗೆ ಇಲ್ಲಿ ಸಿಗುತ್ತೆ. ನೆಕ್ಸ್ಟ್ ಬಂದು ಸಪೋರ್ಟ್. ಈಗ ಫಾರ್ ಎಕ್ಸಾಂಪಲ್ ನಾನು ಏನಕ್ಕಾದ್ರೂ ಕಾಲ್ ಮಾಡ್ತಿದ್ದೀನಿ, ಸಪೋರ್ಟ್ ನನಗೇನೋ ಒಂದು ರಿಕ್ವೈರ್ಮೆಂಟ್ ಇದೆ, ನನ್ನ ಅಕೌಂಟ್ ಬಗ್ಗೆ ತಿಳ್ಕೊಬೇಕು, ನಾನು ಸಪೋರ್ಟ್ ಕ್ವಶನ್ಸ್ ಕೇಳಬೇಕು, ಇಲ್ಲ ನನಗೇನೋ ಒಂದು ಕ್ವರೀಸ್ ಇದೆ, ಕ್ವರಿ ಕೇಳಬೇಕು ಅಂತಂದ್ರೆ ನೀವು ಫಸ್ಟ್ ಪರ್ಮಿಷನ್ ಕೊಡಬೇಕಾಗತ್ತೆ. ಅಂದ್ರೆ ನೀವು ಆಕ್ಸೆಸ್ ಅಥರೈಸ್ ಕೊಡಬೇಕಾಗುತ್ತೆ ಜೆರೋಧಾ ಅವನಿಗೆ. ಈವನ್ ನೀವು ಜೆರೋಧಾ ಅಕೌಂಟೇ ಓಪನ್ ಮಾಡಿ ಇಟ್ಕೊಂಡಿದ್ರು ನೀವು ಅಥರೈಸ್ ಕೊಡಬೇಕು ನಿಮ್ಮ ಡಿಮ್ಯಾಟ್ ಅಕೌಂಟ್ನ ರೀಡ್ ಮಾಡೋಕ್ಕೆ, ಓಕೆನಾ? So access to holding positions and portfolio, view your account balance and margins, view your profile details, ಇದನ್ನೆಲ್ಲದನ್ನು ನೀವು ಆಕ್ಸೆಸ್ ಕೊಟ್ಟರೆ ಅಲ್ಲಿ ಮತ್ತೆ ನಿಮಗೆ ಸಪೋರ್ಟ್ ಆಕ್ಟಿವೇಟ್ ಆಗುತ್ತೆ. ನಿಮ್ಗೆ ಏನೇ ಕ್ವರೀಸ್ ಇದ್ರು ನೀವು ಸಪೋರ್ಟ್ ಮುಖಾಂತರ ಕನೆಕ್ಟ್ ಮಾಡ್ಕೋಬಹುದು ಜೆರೋಧಾ ಅವನ್ನ. ಸೊ ನೆಕ್ಸ್ಟ್ ಬಂದು ನಿಮಗೆ ಅದೇ ಇದರಲ್ಲಿ ಇನ್ವೈಟ್ ಫ್ರೆಂಡ್ಸ್ ಅಂತ ಇರುತ್ತೆ. ನೀವು ಯಾರನ್ನಾದ್ರೂ ನಿಮ್ಮ ಅಂಡರ್ಲಿ ಇನ್ವೈಟ್ ಮಾಡ್ಕೋಬೇಕಂದ್ರೆ ಇನ್ವೈಟ್ ಮೇಲೆ ಕ್ಲಿಕ್ ಮಾಡಿ ಕಾಪಿ ಅಂತ ಇರುತ್ತೆ. ಕೋಡ್ನ ಕಾಪಿ ಮಾಡ್ಕೊಂಡು ನೀವು ವಾಟ್ಸಪ್ ಮುಖಾಂತರ, ನಿಮ್ಮ ಸೋಷಿಯಲ್ ಮೀಡಿಯಾ ಎಲ್ಲ ನೀವು ಯಾವ್ದ್ರ ಮುಖಾಂತರ ಬೇಕೋ ಅದ್ರ ಮುಖಾಂತರ ಕನೆಕ್ಟ್ ಆಗಿ ನೀವು ನಿಮಗೆ ಡಿಫ್ರೆಂಟ್ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ವಾಟ್ಸ್ಆ್ಯಪ್ ಅಂದ್ರೆ ನಿಮ್ಗೆ ಗೊತ್ತಿರತ್ತಲ್ವಾ ಸೋಷಿಯಲ್ ಮೀಡಿಯಾ ಯೂಸ್ ಮಾಡೋದು. ಸೊ ನೀವು ಯಾವ್ದಾದ್ರು ನಿಮ್ಮ ವೆಬ್ಸೈಟ್ ಇದ್ರೆ ವೆಬ್ಸೈಟಲ್ಲಿ ಪೇಸ್ಟ್ ಮಾಡ್ಕೋಬೋದು, ನಿಮ್ಮ ಚಾನಲ್ಸ್ ಇದ್ರೆ ಚಾನಲ್ಸಲ್ಲಿ ಪೇಸ್ಟ್ ಮಾಡ್ಕೋಬೋದು. ಸೊ ಅದರಲ್ಲಿ ನೀವು ಪೇಸ್ಟ್ ಮಾಡಿ ನೀವು ಫ್ರೆಂಡ್ಸ್ನ ಇನ್ವೈಟ್ ಮಾಡ್ಕೋಬೋದು. ಈಗ for example, refer a friend and earn 10% of the brokerage. ಇದರ ಅರ್ಥ ಏನಪ್ಪಾ ಅಂತಂದ್ರೆ, ಈಗ ಫಾರ್ ಎಕ್ಸಾಂಪಲ್ ಜೆರೋಧಾನಲ್ಲಿ ನಾನು ರೆಫರ್ ಮಾಡಿದೆ ನನ್ನ ಫ್ರೆಂಡ್ನ. ಸೊ ಅವನು 1 ಲ್ಯಾಕ್ ರುಪೀಸ್ ಟ್ರೇಡ್ ಮಾಡ್ದ. ಸೊ ಯಾವಾಗ ಅವ್ನು 1 ಲ್ಯಾಕ್ ರುಪೀಸ್ ಟ್ರೇಡ್ ಮಾಡ್ದ, 1 ಲ್ಯಾಕ್ ರುಪೀಸಲ್ಲಿ ಸಮ್ವೇರ್ ಅರೌಂಡ್ ಒಂದು 1000 ರುಪೀಸ್ ಅನ್ನೋದು ಬ್ರೋಕರೇಜ್ ಜನರೇಟ್ ಆಯಿತು.
ಓಕೆನಾ? ಸೊ ಬ್ರೋಕರ್ಗೆ 1000 ರುಪೀಸ್ ಬ್ರೋಕರೇಜ್ ಜನರೇಟ್ ಆಯಿತು. ಯಾವಾಗ 1000 ರುಪೀಸ್ ಬ್ರೋಕರೇಜ್ ಜನರೇಟ್ ಆಯಿತು, ಆ 1000 ರುಪೀಸಲ್ಲಿ 10% ಅಂದರೆ 100 ರೂಪಾಯಿ ನಿಮಗೋಗತ್ತೆ, 900 ರೂಪಾಯಿ Zerodha ತಗೊಂತಾನೆ. ಸೊ 100 ರುಪೀಸ್ ನಿಮ್ಮ ಅಕೌಂಟ್ಗೆ ಕ್ರೆಡಿಟ್ ಮಾಡ್ತಾನೆ. ಅಂದ್ರೆ ಅವ್ನು ಇಮಿಡಿಯೇಟ್ಲಿ ಕ್ರೆಡಿಟ್ ಮಾಡಲ್ಲ, Zerodha ಅವ್ರಿಗೊಂದು ಪ್ರೊಸೆಸ್ ಇರುತ್ತೆ, ಮಂತ್ಲಿ ಸೆಟಲ್ಮೆಂಟ್ ಅಥವಾ ಕ್ವಾರ್ಟರ್ಲಿ ಸೆಟಲ್ಮೆಂಟ್ ಏನೋ ಇರುತ್ತೆ. ಆ ಪ್ರಕಾರ ನಿಮಗೆ ಏನ್ ನೀವು ರೆಫರ್ ಮಾಡಿರ್ತೀರೋ ಆ ಅಮೌಂಟ್ ಬಂದು ನಿಮಗೆ Zerodha ಅವನು ಕ್ರೆಡಿಟ್ ಮಾಡ್ತಾನೆ. ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಅಮೌಂಟ್ ಅನ್ನೋದು ಕ್ರೆಡಿಟ್ ಆಗುತ್ತೆ. ಸೊ ಇದನ್ನ ನೀವು ರೆಫರಲ್ ಮಾಡೆಲ್ ಅಂತ ಕರೀಬಹುದು, Zerodhaದ ಒಂದು ರೆಫರಲ್ ಮಾಡೆಲ್ ಇದು. ಸೊ ಈಗ ಫಾರ್ ಎಕ್ಸಾಂಪಲ್ ಒಂದು 10,000 ರೂಪಾಯಿ ಬ್ರೋಕರೇಜ್ ಜನರೇಟ್ ಆಯ್ತು ಅಂದ್ರೆ 1,000 ರೂಪಾಯಿ ನಿಮಗೆ ನಿಮ್ಮ ಅಕೌಂಟ್ಗೆ ಕ್ರೆಡಿಟ್ ಆಗುತ್ತೆ. ರಿಮೈನಿಂಗ್ 9,000 ರೂಪಾಯಿ Zerodha ಅಕೌಂಟ್ಗೆ ಹೋಗುತ್ತೆ. ಸೊ ಇದು ನೀವು ಯಾರನ್ನಾದ್ರೂ ಇನ್ವೈಟ್ ಮಾಡ್ಬೇಕಂದ್ರೆ ನೀವೇನ್ ಮಾಡಬೇಕು, ಈ ಲಿಂಕ್ನ ಅವ್ರಿಗೆ ಶೇರ್ ಮಾಡಬೇಕು. ಆ ಲಿಂಕ್ ನ ಮೇಲೆ ಕ್ಲಿಕ್ ಮಾಡಿ ಅವ್ರ ಡಿಮ್ಯಾಟ್ ಅಕೌಂಟ್ನ ಓಪನ್ ಮಾಡಬೇಕಾಗಿರುತ್ತೆ. ನೆಕ್ಸ್ಟ್ ಬಂದು ಈ ಡೀಟೇಲ್ಸ್ ಅಲ್ಲಿ ಹೋದಾಗ ನಮಗೆ ಇನ್ವೈಟ್ ಫ್ರೆಂಡ್ಸ್ ಅಂದ್ರೆ ಏನು ಅಂತ ತಿಳ್ಕೊಂಡ್ವಿ. ನೆಕ್ಸ್ಟ್ ಟೂರ್ ಕೈಟ್ ಅಂದ್ರೆ ಕೈಟ್ನ ಹೇಗೆ ಯೂಸ್ ಮಾಡೋದಂತ ಒಂದು ಜಸ್ಟ್ ಗೈಡ್ ಕೊಡ್ತಾನೆ. ಸೊ ಅದೇನು ಬೇಕಾಗಿಲ್ಲ. Next keyboard shortcuts. Keyboard shortcuts ಅಂದ್ರೆ ಸೊ ಈಗ ಯಾವುದೋ ಒಂದು ಸ್ಟಾಕ್ನ ನಾವು ಒಂದು ಸ್ಟಾಕ್ನ ನಾನು ಬೈ ಮಾಡಬೇಕು ಅಂದ್ರೆ ಬೈ ಮಾಡ್ಬೇಕಂದ್ರೆ ಒಂದಷ್ಟು ಶಾರ್ಟ್ ಕಟ್ಸ್ ಇರುತ್ತೆ, ಸೆಲ್ಗೆ ಬೈಗೆಲ್ಲ ಶಾರ್ಟ್ ಕಟ್ಸ್ ಇರುತ್ತೆ. ಸೊ ಈಗ ಫಾರ್ ಎಕ್ಸಾಂಪಲ್ ಚೆಕ್ ಮಾಡಿ, ಈ ಸ್ಟಾಕ್ನ ನಾನು ಬೈ ಮಾಡಬೇಕು, ನಾನು ಈ ಸ್ಟಾಕ್ನ ನೋಡ್ತಿದ್ದೀನಿ, ಸಾರಿ let's TCS ಅನ್ನೋ ಸ್ಟಾಕ್ನ ನಾನು ನೋಡ್ತಿದ್ದೀನಿ. ಬಟ್ ನಾನು ಇದನ್ನ ಫುಲ್ ವ್ಯೂ ತಗೊಂಡು ನಾನು ಅನಾಲಿಸಿಸ್ ಮಾಡ್ತಾ ಇದ್ದೀನಿ ಮಾರ್ಕೆಟಲ್ಲಿ. Let's ಇದು ಫುಲ್ ಚಾರ್ಟ್ಸ್ ನಾನು ನೋಡ್ತಿದ್ದೀನಿ, ನನಗೆ ಗೊತ್ತು let's ಈಗ ಏನು ಕರೆಂಟ್ ಮಾರ್ಕೆಟ್ ಪ್ರೈಸ್ ರನ್ ಆಗ್ತಿದೆಯೋ ಇದರಿಂದ ಬುಲ್ಲಿಶ್ ಹೋಗುತ್ತೆ ಅಂತ ನನಗೊಂದು ಕನ್ಫರ್ಮೇಷನ್ ಇದೆ. ಸೊ ಮತ್ತೆ ನಾನು ವಾಪಸ್ ಬಂದು ಇಲ್ಲಿ ಬೈ ಆರ್ಡರ್ ಮೇಲೆ ಕ್ಲಿಕ್ ಮಾಡೋಕ್ಕಿಂತ ಡೈರೆಕ್ಟಾಗಿ ಇಲ್ಲೇನೆ ನೀವು ಬೈ ಮಾಡ್ಬೋದು. ಲೆಟ್ಸ್ ನಾನು ಕೀಬೋರ್ಡಲ್ಲಿ ಬಿ ಅಂತ ಕ್ಲಿಕ್ ಮಾಡಿದ್ರೆ ಸಾಕು, ಡೈರೆಕ್ಟಾಗಿ ಬೈ ಆರ್ಡರ್ ನಾನು ಪ್ಲೇಸ್ ಮಾಡ್ಬೋದು. ಅದೇ ಎಸ್ ಮೇಲೆ ಕ್ಲಿಕ್ ಮಾಡಿದ್ರೆ ಸೆಲ್ ಆರ್ಡರ್ನ ಪ್ಲೇಸ್ ಮಾಡ್ಬೋದು. ಓಕೆನಾ? ಸೊ ಇದರ ಶಾರ್ಟ್ಕಟ್ ಕೀಸ್ ಇರುತ್ತೆ. ಆ ಶಾರ್ಟ್ಕಟ್ ಕೀಸ್ನ ಯಾವ ಶಾರ್ಟ್ಕಟ್ ಕೀ ಯಾವುದಕ್ಕೆ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಿಮ್ಗೆ ಇಲ್ಲಿ ಡಿಟೇಲ್ಡ್ ಆಗಿ ಮೈ PROFILE ಕೊಟ್ಬಿಟ್ಟು ಶಾರ್ಟ್ಕಟ್ ಕೀಬೋರ್ಡ್ ಶಾರ್ಟ್ಕಟ್ಸ್ ಅಂತ ಇರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಡಿಟೇಲ್ಡ್ ಆಗಿ ಇದೆಲ್ಲ ಸಿಗುತ್ತೆ ನೋಡಿ ಸ್ನೇಹಿತರೆ. ಆರ್ಡರ್ಗೆ ಯಾವ ಶಾರ್ಟ್ಕಟ್ ಇದೆ, ಹೋಲ್ಡಿಂಗ್ಸ್ಗೆ ಯಾವ ಶಾರ್ಟ್ಕಟ್ಟು, ಡ್ಯಾಶ್ಬೋರ್ಡ್ಗೆ ಯಾವ ಶಾರ್ಟ್ಕಟ್ಟು, ಫಂಡ್ಗೆ ಯಾವ ಶಾರ್ಟ್ಕಟ್ಸು, ಶಾರ್ಟ್ಕಟ್ ಕೀಸು, ಬೈಗೆ ಯಾವುದು, ಸೆಲ್ಗೆ ಯಾವುದು. ಸೊ ಪ್ರತಿಯೊಂದೊಂದಷ್ಟು ಶಾರ್ಟ್ಕಟ್ ಕೀಸ್ನ ಅಪ್ಡೇಟ್ ಮಾಡಿದ್ದೇನೆ. ಆ ಕೀಸ್ನ ಯೂಸ್ ಮಾಡ್ಕೊಂಡು ನೀವು ಮೆಥಡ್ಸ್ನ ಫಾಲೋ ಮಾಡ್ಬೋದು. ನೆಕ್ಸ್ಟ್ ಬಂದು ಇದರಲ್ಲಿ ಇನ್ನು ಲಾಸ್ಟಲ್ಲಿ ಹೋಗೋದಾದ್ರೆ ಯೂಸರ್ ಮ್ಯಾನ್ಯಲ್ಲು. ಈಗ ಫಾರ್ ಎಕ್ಸಾಂಪಲ್ ನೀವೇನಾದರೂ ಬೈ ಮಾಡ್ತಿರಲ್ವಾ, ಒಂದು ಬೈಕ್ ಬೈ ಮಾಡ್ತಾರೆ ಯೂಸರ್ ಮ್ಯಾನ್ಯಲ್ ಇರುತ್ತೆ, ಒಂದು ಎಲೆಕ್ಟ್ರಾನಿಕ್ ಐಟಮ್ ಬೈ ಮಾಡ್ತಾರೆ ಯೂಸರ್ ಮ್ಯಾನ್ಯಲ್ ಇರುತ್ತೆ. ಸೊ ಅದೇ ರೀತಿ ನೀವೇನೇ ಬೈ ಮಾಡಿದಾಗ ಒಂದು ಯೂಸರ್ ಮ್ಯಾನ್ಯಲ್ ಅಂತ ಕೊಡ್ತಾರಲ್ವಾ, ಸೊ ಅದೇ ಥರ ನಿಮಗೆ Zerodhaದ ಒಂದು ಯೂಸರ್ ಮ್ಯಾನ್ಯಲ್ ಇರುತ್ತೆ. ಸೊ ನೀವು ಅದನ್ನ ಬೇಕಾದ್ರೆ ಯಾವ ಥರ ಏನು ಗೆಟಿಂಗ್ Zerodha, ಇದರ ಲಾಗಿನ್ ಹೇಗೆ ಮಾಡೋದು, ನಿಮ್ಮ step by step kite Zerodha ಹೇಗೆ ಲಾಗಿನ್ ಆಗೋದು, ಯೂಸರ್ ID ಅಂದರೆ ಏನು, ಪ್ರತಿಯೊಂದು ನಿಮಗೆ ಡಿಟೇಲ್ಡ್ ಆಗಿ ಯೂಸರ್ ಮ್ಯಾನ್ಯಲ್ ಇರುತ್ತೆ. I think ಇದು ಯಾರಿಗೂ ಅವಶ್ಯಕತೆ ಇರಲ್ಲ ಅನ್ಸುತ್ತೆ, because ನಾವೆಲ್ಲ ತಿಳ್ಕೊಂಡಿರೋದ್ರಿಂದ ಆರ್ ತಿಳ್ಕೊತಾ ಇರ್ತೀವಿ, ನಾವೇ ಮಾಡ್ತಾ ಮಾಡ್ತಾ ತಿಳ್ಕೊತಾ ಇರ್ತೀವಿ. ಸೊ ಯೂಸರ್ ಮ್ಯಾನ್ಯಲ್ ಯಾರು 90% ಯಾರು ಓದಲ್ಲ. ನಿಮಗೆ ಬೇಕು ಅಂತಂದ್ರೆ ನೀವು ಅದನ್ನು ನೋಡ್ಕೋಬಹುದು. ಓಕೆನಾ? ನೀವು ಅದನ್ನು ಚೆಕ್ ಮಾಡ್ಕೊಳ್ಳಿ. Next logout. So logout ಮಾಡಿದ್ರೆ ಇಲ್ಲಿಂದ ನಾನು ಲಾಗೌಟ್ ಆಗ್ತೀನಿ. ಓಕೆನಾ? ಅಕೌಂಟ್ ಅನ್ನೋದು ಲಾಗೌಟ್ ಆಗ್ಬಿಡುತ್ತೆ. ಸೊ ನಂಗೆ ಈಗ ಲಾಗೌಟ್ ಆಗಕ್ಕೆ ಇಷ್ಟ ಇಲ್ಲ ಲೈವ್ ಮಾರ್ಕೆಟಲ್ಲಿ, ಸೊ ಅದಕ್ಕೆ ನಾನು ಅದನ್ನು ಲಾಗೌಟ್ ಆಗ್ತಿಲ್ಲ, ಆಯ್ತಾ? ಸೊ ಇಷ್ಟು my profile, console, coin, support, invite friends, tour kite, keyboard shortcuts, user manual and logout. So ಇಷ್ಟು ಪಾಯಿಂಟ್ಸ್ ನಾವು ಡಿಟೇಲ್ಡ್ ಆಗಿ ತಿಳ್ಕೊಂಡ್ವಿ. ಇದಿಷ್ಟು ನಿಮಗೆ ನಿಮ್ಮ ID ಇದರಲ್ಲಿ ರಿಫ್ಲೆಕ್ಟ್ ಆಗುತ್ತೆ ಇದಿಷ್ಟು ಪಾಯಿಂಟ್ಸು. ಸೊ ನೀವು ಯಾವ್ದು ನನಗೆ ಮೇಜರಾಗಿ ನಾವು ಯೂಸ್ ಮಾಡೋದು ಯಾವುದು ಅಂತಂದರೆ ಸ್ನೇಹಿತರೆ, ಮೈ ಪ್ರೊಫೈಲು. ಯಾಕೆ ಅಂತಂದರೆ ಮೈ ಪ್ರೊಫೈಲಲ್ಲಿ ಚಾರ್ಟ್ ಸೆಟ್ಟಿಂಗ್ಸ್ನ ಚೇಂಜ್ ಮಾಡ್ಕೊಳ್ಳೋಕ್ಕೆ, ಥೀಮ್ಸ್ನ ಚೇಂಜ್ ಮಾಡ್ಕೊಳ್ಳೋಕ್ಕೆ ಯೂಸ್ ಮಾಡ್ತೀವಿ. ಕನ್ಸೋಲೆ ತುಂಬ ತುಂಬ ಇಂಪಾರ್ಟೆಂಟು. ಯಾಕಂದರೆ ರಿಪೋರ್ಟ್ಸ್ ನಮಗೆ ಕ್ಲಾರಿಟಿ ಇರಬೇಕು, ನನ್ನ ಒಂದು ತಿಂಗಳ ಪ್ರಾಫಿಟ್ ಎಷ್ಟು, ಆ ತಿಂಗಳ ಪ್ರಾಫಿಟ್ ಎಷ್ಟು, ಒಂದು ವರ್ಷ ಪ್ರಾಫಿಟ್ ಎಷ್ಟು, 3 ಇಯರ್ಸ್ ಪ್ರಾಫಿಟ್ ಎಷ್ಟು ಅಂತ. ಸೊ ಅದು ನಮ್ಗೆ ರಿಪೋರ್ಟ್ಸಲ್ಲಿ ಸಿಗುತ್ತೆ. ಕಾಯಿನ್ನು if ನೀವು ಇನ್ ಕೇಸ್ ಮ್ಯೂಚುವಲ್ ಫಂಡ್ಸಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು ಅಂತಂದರೆ ಇದು Zerodha introduce ಮಾಡಿರುವಂಥ ಒಂದು ಮ್ಯೂಚುವಲ್ ಫಂಡ್ ಪ್ರಾಡಕ್ಟ್, ನೀವು ಅದರಲ್ಲಿ ಯೂಸ್ ಮಾಡ್ಬೋದು. ಸಪೋರ್ಟ್ 90% ನಾನು ಯಾವತ್ತೂ ಯೂಸೇ ಮಾಡಿಲ್ಲ, ಆ ಸಪೋರ್ಟ್ ಯಾವತ್ತೂ ನಾನು ಟಚ್ಚೇ ಮಾಡಿಲ್ಲ, because ನಂಗೆ ಆ ಥರ ಇಶ್ಯೂ ಯಾವತ್ತೂ ಬಂದಿಲ್ಲ. ಇನ್ವೈಟ್ ಫ್ರೆಂಡ್ಸು ಬೇಕೇ ಬೇಕು, because ನಾವೇನಾದರೂ ಇನ್ವೈಟ್ ಫ್ರೆಂಡ್ಸ್ ಮಾಡಿದಾಗ 10% ಬ್ರೋಕರೇಜ್ ರೆವೆನ್ಯೂ ಜನರೇಟ್ ಆಗೋದನ್ನ ಸೊ ಇಂಪಾರ್ಟೆಂಟ್ ಆಗಿರುತ್ತೆ. ನೀವು ಯಾರನ್ನಾದ್ರೂ ಇನ್ವೈಟ್ ಮಾಡಬೇಕಂದ್ರೆ ಇನ್ವೈಟ್ ಫ್ರೆಂಡ್ಸ್ ಮುಖಾಂತರ ಮಾಡ್ಬೋದು. ನೆಕ್ಸ್ಟ್ ಬಂದು ಟೂರ್ ಕೈಟು. ಟೂರ್ ಕೈಟ್ ನಾವು ಯೂಸ್ ಮಾಡಲ್ಲ. ಕೀಬೋರ್ಡ್ ಶಾರ್ಟ್ ಕಟ್ಸು ಒಂದಷ್ಟು 2-3 ಶಾರ್ಟ್ ಕಟ್ಸ್ ನಾನು ಯೂಸ್ ಮಾಡ್ತೀನಿ. Control H horizontal line, control L ಮತ್ತು ಡೈರೆಕ್ಟ್ ಕೀ ಬೈ ಬಟನ್ ಬಂದು B S button. So ಅದು ಒಂದಷ್ಟು ಶಾರ್ಟ್ ಕಟ್ ಕೀಸ್ನ ಯೂಸ್ ಮಾಡ್ತೀವಿ. ಸೊ if ಇನ್ನೂ ಜಾಸ್ತಿ ಕಲಿಬೇಕಂದ್ರೆ ಇದನ್ನ ಯೂಸ್ ಮಾಡ್ಕೊಳ್ಳಿ. ಅಂಡ್ ಯೂಸರ್ ಮ್ಯಾನ್ಯಲ್ ನಾವು ನೋಡ್ಕೊಳ್ಳೋಕೆ ಹೋಗಲ್ಲ. So shortcut keys, console and my profile and invite friends, ಈ ನಾಲ್ಕು ಏನಿದೆಯೋ ಪಾಯಿಂಟ್ಸು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಇಷ್ಟನ್ನು ನೀಟಾಗಿ ನೀವು ನಿಮ್ಮ ಬ್ರೋಕರ್ ಅಕೌಂಟಲ್ಲಿ ಚೆಕ್ ಮಾಡ್ಕೊಳ್ಳಿ, ಓಕೆನಾ? ಇಷ್ಟು ಡ್ಯಾಶ್ ಬೋರ್ಡ್ನ ಕಂಪ್ಲೀಟ್ ಡ್ಯಾಶ್ ಬೋರ್ಡ್ನ ಫೀಚರ್ಸ್.